ಇದು ಬಾಳ ಚಂದ ಸೌಂಡ್ ಸಿಸ್ಟಮ್ ಅಂತ ಹೇಳಿ ನಾವು ನಿನಗೆ ಶರಣ್ ಮಾಡುವಾಗ ವರ್ಷ ಕೈ ಇಟ್ಟು ತಕ್ಕೊಂಡ್ ಬಿಡೋದನ್ನ ಸಾಮಾನ್ಯ ಮೇಲಿಂದ, ಮತ್ತ ಹೊಳ್ಳ ಮಳ್ಳ ಇಡಬೇಡ. ಅದಕ್ಕ ತ್ರಾಸ ಆಗತ್ ಮಂಜುಗ ಆಗತ್ತ ಈಗ. ಏನೋ ಒಂಥರ ತರ, ಏನೋ ಒಂಥರ ತರ, ನಾ ಹೇಳುದು ಒಂಥರ ತರ, ಅದನ್ನ ಇವ ಕೇಳಿಸೋದು ಒಂಥರ ತರ. ಹೆಂಗ ಆಗತ್ತೆ? ಸ್ವಲ್ಪ ಗಂಡಸರು ದನಿ ಮಾಡ, ಹಾಗೆಲ್ಲ ಹೀಗೆಲ್ಲ. ಮತ್ ನೀನ್ ಹೋಗಿ ಅಮ್ಮಿನ ಮೇಲೆ ಟೋಲ್ ಹಾಕದಾಗ ನಿಲ್ಲಿಸ್ಬಿಡ್ತಾನ ಮತ್ತ. ಅಲ್ಲ, ಅದನ್ನ ಹಾಡಿನ ಕಿಮ್ಮತ್ ಕಳ್ದಿ. ಇನ್ನ ಮತ್ ಹಾಡ್ ಹಾಡ್ಕೋತ ಏನಂತಾನಿವ ಮೀಸಿ ತುರುತ್ತಾನ. ಅಲ್ಲ, ಒಂದ ಇಳಿಸಿರ ಒಂದ್ 40 ಅದಾವು, ತಿರಿ ತಿರಿ ಅವನು ಆಗಿ ಮಾಡ್ಕೊಂಡಿ ಅಂತ. ಏನಂತ ಕೇಳಿದ್ದು ಸರಳ ಕೇಳದ ಉತ್ತರ ಸಾವಿರ ಕಣಗಲೆ ಭೂಮಿಗಿತ್ತ. ಇಲ್ಲೊಂದಿಷ್ಟು ಆಯಾರ ಕೊಟ್ಟಾರ, ಆಯಾರ ಹೇಳಿ ನೀ ಏನೇನ್ ಹಾಡಿ ಅನ್ನೋದು ಹೇಳ್ತಾನೆ ಕೇಳ. ಖಾನಾಪುರದ ಬಾಕ್ಸರ್ ಬಾಯ್ಸ್ ಗೆಳೆಯರ ಬಳಗ ನಮ್ಮ ಕಲ್ಲಿಕಂಡು 251 ಕೊಟ್ಟಾರ, ತುಂಬಾ ಬಾರಿ ಅದೇ. ಆನಂದ ಮಾಸ್ತರ್ ಅಭಿಮಾನಿ ಬಳಗ ಸಾಕ್ಯಾನ ನಮ್ಮ ಗೋವನಕೊಪ್ಪ. ನಮ್ಮ ಡಗ್ಗ ಜಗ್ಗುದಾದಾಗ 51 ಕೊಟ್ಟವರು, ತುಂಬಾ ಬಾರಿ ಅದೇ. ನಿತಿನಣ್ಣ ಇಂಡಿ ಅಭಿಮಾನಿ ಬಳಗ ಮತ್ತೊಮ್ಮೆ ಮಗದೊಮ್ಮೆ 751 ಕೊಟ್ಟಾರ, ತುಂಬಾ ಬಾರಿ ಅದೇ. ಏ ಹಾಡಿದಿ ಪಾನನ್ನ ಮಿಶ್ರಿ ಕೋಟಿ ಮಂಜುನಾಥ ಬರ್ತ ಭುಜಂಗ, ನೀನೇ ಅಂದಿತ್ತಾನೆ ನಾ ಹಾಸ್ಯ ಚಕ್ರವರ್ತಿ ಅಂತ ಹೇಳಿ ಭುಜಂಗ. ಅನ್ನೊಂದು ನನ್ನ ಮಂಡಿ ಬಿಸಿ ಏನ್ ಮಾಡ್ತೀಯನೋ ಭುಜಂಗ. ಜಾಲಿ ಜಾಲ ಇವತ್ತು ನೀ ಖಾಲಿ ಖಾಲಿ ನೋಡಿಲ್ಲಿ ಹಾಡು ಇಲ್ಲ ಅನ್ನಂಗಿಲ್ಲ, ಸ್ವಲ್ಪ ಅದನ್ನ ಗಂಡಸೂರಂಗ ಹಾಡ. ಅಲ್ಲ, ಇವ್ರು ನೋಡ್ರಿ ಹಾಡುದು ಹಾಗಿಲ್ಲ.
ಹೀಗಿಲ್ಲ. ಅಪ್ಪನ ಮುಂದೆ ಇಸ್ಪೇಟ್ ಆಡಿ ಮರ್ಯಾದೆ ಕಳಿಬಾರ್ದಂತ, ಸೊಕ್ಕಿನ ಮಕ್ಕಳಿಗೆ ಬಗ್ಗಬಾರ್ದಂತ. ಇಸ್ಪೇಟ್ ಆಡಕ್ ಬಂದವ್ರು ಸೊಕ್ಕಿನ ಮಕ್ಕಳಿದ್ರೆ ನೀ ಏನ್ ಮಾಡವ ಅವಾಗ? ಬಗ್ಗೆ ಹೋಗ ಅವ್ರ ಬುಡಕ. ಅದನ್ನ ಬಿಡ, ಚಂದಿಗೆ ಅರ್ಥ ಪರಿಮಿತವಾಗಿ ಹಾಡ. ನಾ ಮೈಲಾರ್ಲಿಂಗನ ಹಾಡ ಹೇಳಿಲ್ಲ. ನೀವೇನಂತಾನ, ನೀ ಹಾಡಿದ ಮೈಲಾರ್ಲಿಂಗನ ಪದ ನಾನು ಒಂದು ಹಾಡ್ತೇನೆ ನೋಡಂತ. ಏ ಉಳುವಿ ಚಕ್ಕಡಿ ಹೋಗುದ್ ಹೇಳಿನಿ, ನೀನ ಮೈಲಾರ್ ಕೊಂಟಿವ. ಯಾಕ ಶಸ್ನಾ ಜಾತ್ರೆ ಮರ್ತೀನ ತಮ್ಮ? ಧಾರವಾಡ ಶಹರ ಅಂದ್ರೆ ಉಳಿಯಾಗ ಪ್ರಸಿದ್ಧ ಐತಿ. ನಾ ಹೇಳಿದ ಉಳುವಿ ಜಾತ್ರೆ ನೀ ಹೇಳುವುದಲ್ಲ ಮೈಲಾರ್ ಜಾತ್ರೆ. ಸೂರಜಣ್ಣ ಲಮಾಣಿಯವರು ನಮ್ಮ ಕಲೆಗಣ್ಣೂರು 1 ರೂಪಾಯಿ ಕೊಟ್ಟು ತುಂಬಾ ಹಾಡ. ನಾವು ಹಾಡಿ ಚೆಲ್ಲಾಗ ಹಾಡಿ ಇಲ್ಲ ಅನ್ನಂಗಿಲ್ಲ, ನಮ್ಗಿಂತ ಚಂದ ಆಗೋಂಗಿದ್ರ ಅದನ್ನ ಹಾಡ. ಇರ್ಲಿಕ್ಕ ನೀನು ರಗಡ್ ಚೆಲ್ಲದವು ಅವನ ಹಾಡ. ನಿನ್ನ ನೋಡಲಂತ ಮಾತನಾಡಲಂತ ಅಹವಂತರ ತರ. ಇವೇನಂತಂದ್ರೆ ಹಾಡ್ನಾಗ ಹೆಂಡತಿ ಫೋಟೋ ವಾಟ್ಸಪ್ ಇನ್ಸ್ಟಾಗ್ರಾಮ್ನಾಗ ಹಾಕ್ಬೇಕಂತ. ಹಾಕ, ಗೂಗಲ್ನಾಗ ಹಾಕ್ಬೇಡ. ಏನ ಹಂಗ್ಯಾಕ್ ಮಾಡ್ತಿ ಸೋಗ? ಏನ ಹಂಗ್ಯಾಕ್ ಮಾಡ್ಬೇಡ ಸೋಗ್, ಚಂದಾಗಿ ಒರ್ಸ್ಕೊಂಡಿ ನಮ್ಮ ಮೂಗ. ಇಲ್ಲಿ ಕೇಳ, ಒಂದ್ ಹಾಡ್ತಾನೆ ನಾನು, ಹಾಡಿದ್ದಕ್ಕೆ ತೋಡಿ ಕೊಡ್ಬೇಕು ನೀ. ಹಾಡ್ ನೋಡು. ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದನ ಬೆನ್ನ ಹತ್ತಿ. ಏ ಆಣಿ ಮಾಡಿ ಆಣಿ ಮಾಡಿ ಹೇಳ್ತಾನೆ ಕೇಳ ಗೆಳತಿ, ನಿನ್ನ ಚಾಳಿ ಸುಮಾರೈತಿ. ಹಿಂಗ ಬಿರ್ಸ್ ಹಾಡ. ನಿಂದೆ ಮೆತ್ತ ಮೆತ್ತಗಾಕತ್ ಬಿಡ, ಮೆತ್ತ ಮೆತ್ತಗ ಧಾರವಾಡ ಬೇಡ ಇದ್ದಂಗ ಅದೀನಿ. ಹಂಗ ಬೇಡ, ಕೇಳಿ. ತಾಳಿ ಇಲ್ಲ ಕೊರಳಾಗ ಕೂಸ ಬರತಿ ಹೊಟ್ಯಾಗ. ಯಾರ ಕುಂತಿ ವಿಷಯ ನಾ ಹೇಳಕತ್ತೇನಿ, ಗಾಂಧಾರಿ ವಿಷಯ ನೀ ಹಾಡ್ಬೇಕು. ಕೇಳ. ತಾಳಿ ಕಟ್ಟಿಲ್ಲ ಕೊರಳಾಗ ಕೂಸ ಬರತಿ ಹೊಟ್ಯಾಗ. ಏ ಕುಂತಿ, ಏ ಏ ಕುಂತಿ, ಹಿಂಗ್ಯಾಕ್ ಕುಂತಿ? ನೋಡು, ನಮ್ಮ ಜಗ್ಗುನ್ ನಗಿ ಚಂದ ಐತಂತಿ, ನಿನ್ನ ನಗಿ ಹೆಂಗ ಅಂದ್ರ ಅಪ್ಪ ಅಪ್ಪ ಒಂದು ಲಾಲಿಪಪ್ಪಿ ಕೊಡ್ಸಪ್ಪ ಅನ್ನಂಗ. ನಿನ್ನ ಹಜಾರ್ ಮಾತಾಡ್ತಾನೆ ತಮ್ಮ ನಾನು ಕೇಳ. ಏ ಕುಂತಿ ಹರದಾಗ ಹದಗೆಟ್ಟ ಕುಂತ ಕುಂತ ನದಿ ದಂಡ್ಯಾಗ. ಮಗನ ಹಡದ ಗಂಡ ಇಲ್ಲದಂಗ ಈ ಕರ್ಣ ಮಗನ ಹಡದ ಕೇಳ್ರಿ ತನ್ನ ಕಿವಿಯಾಗ. ಮಗನ ಹಡದ ಗಂಡ ಇಲ್ಲದಂಗ ಈ ಕರ್ಣ ಬಂದ ಕೇಳ್ರಿ ಅನ್ನ ಕುಂತಿ ಕಿವಿಯಾಗ. ಏ ಮಗನ ಹಡದ ಗಂಡ ಇಲ್ಲದಂಗ ಕರ್ಣನ ಹಡದ ಕೇಳ್ರಿ ತನ್ನ ಕಿವಿಯಾಗ. ಮಗನ ಹಡದ ಗಂಡ ಇಲ್ಲದಂಗ ಈ ಕರ್ಣನ ಹಡದ ಕೇಳ್ರಿ ಕುಂತಿ ಕಿವಿಯಾಗ. ಸೋನ ಗೋಣ್ ಹಾಕುದಲ್ಲ, ಇದು ವಿದ್ಯಾಕಾಶಿ ಧಾರವಾಡ ಅಂತ ಹೆಸರು ಕೊಡದೈತಿ. ಇಲ್ಲಿ ವಿದ್ಯೆ ತೋರ್ಸು, ಅದನ್ನ ಬಿಡದನ್ನ ಅಪ್ಪ ಅಪ್ಪ ಲಾಲಿಪಾಪ್ ಕೊಡ್ಸ ಅಂತಂದ್ರ ಬೇಡ. ಗಂಡಸುರಂಗ ಹಾಡ, ಗಂಡಸುರಂಗ. ಸೂರ್ಯ ಹೊಂಟ ಮ್ಯಾಗಿನ ಮ್ಯಾಗ ಕೈಯ ಮಾಡಿ ಕಲಕ್ಷಣ. ಸೂರ್ಯ ಹೊಂಟಿದ್ದ ಮ್ಯಾಗ ಕುಂತಿ ಕಲಕ್ಷಣದಾಗ. ಈ ಕುಂತಿ ಈ ಕುಂತಿ ಹೊರಕ್ಕೆ ಅಕ್ಷರ ಗೊಡ್ಡಿ ಕೇಳಿ ಎನ್ನ ಉಡಿದಾಗ. ಸೂರ್ಯ ಬಂದ ಕೇಳಿ ಅವಾಗ ಏನ್ ಬೇಕ ಕುಂತಿ ಕೊಡ್ತೀನಿ ನಾ ನಿನಗ. ಮಗನ ಹಡದ ಗಂಡ ಇಲ್ಲದಂಗ ಈ ಕರ್ಣ ಹುಟ್ಟಿ ಬಂದ ತನ್ನ ಕಿವಿಯಾಗ. ನೋಡ, ಗಂಡ ಇಲ್ಲದಂಗ ಮಗನ ಹಡದ್ರ ಲೌಕಿಕವಾಗಿ ಜನ ಏನಂತ ತೆಕ್ಕಿಗೆ ನಿನ್ನ ಮೈಕ್ ಆನ್ ಮಾಡಿ ಹೇಳ. ಬೇಡ, ಮೀಸಿ ಬಿಡಿ, ಎಲ್ಲರಿಗೆ ಅದಾವ ಗಂಡಸುರ. ಒಳ್ಳ ಒಳ್ಳ ಕೆಬರ್ಕೊಂತ ಕುಂದ್ರ ಮೀಸಿ ಬಿಟ್ರೆ ಹೆಂಗ್ ಬಿಡ್ಬೇಕಂದ್ರೆ ವೀರಶೂರ ಸಂಗೊಳ್ಳಿ ರಾಯಣ್ಣನಂಗ್ ಬಿಡ್ಬೇಕು, ಸಿಂಧೂರ ಲಕ್ಷ್ಮಣನಂಗ ಬಿಡ್ಬೇಕು, ಛತ್ರಪತಿ ಶಿವಾಜಿ ಮಹಾರಾಜನಂಗ ಬಿಡ್ಬೇಕು. ನಿನ್ನಂಗಲ್ಲೋ ಬಿಡಬೇಕು, ಭಗತ್ ಸಿಂಗ್ ಹಂಗ ಬಿಡಬೇಕ. ಅದಕ್ಕೆ ಹೇಳ ಅಣ್ಣವ್ರೊಂದು ಹಾಡು, ಮೀಸಿ ಹೊತ್ತ ಗಂಡಸಿಗೆ ಡಿಮಾಂಡ್ ಡಿಮಾಂಡ್. ನಿನ್ಗೆ ಎಣಿಸಿದ ಒಂದ್ 14 ಮೀಸಿಲ್ಲ, ಹೊಳ್ಳ ಮಾಡ್ತಾನೆ. ತಿಳ್ಕೊಂಡ ಕುಂತಿ ಬಿದ್ದ ಸೂರ್ಯ ಕಾಲಾಗ, ತಿಳ್ಕೊಂಡ ಕುಂತ ಬಿದ್ದ ಸೂರ್ಯ ಕಾಲಾಗ. ಈ ಕುಂತಿ ಈ ಕುಂತಿ ತಪ್ಪಾತ ಮರಳಿ ಹೋಗ ಅಂತ ಕೇಳಿ ಸೂರ್ಯಾಗ. ಕೊಟ್ಟವರ ಮರಳಿ ಪಡಿಲಿ ನಾನ್ ಹೆಂಗ, ಪಟ್ಟೆನಿ ಕುಂತಿ ಗಂಡ ಮಗನ ಹಡಿಯ ಕಿವಿಯಾಗ. ಗಂಡಿಲ್ಲದಂಗ ಕೂಸಿನ ಹೊಡೆದಾಗ ಈ ಕುಂತಿ ಅಳ್ಕೊಂತ ಕುಂತಳ ನದಿ ದಂಡ್ಯಾಗ. ಅಲ್ಲಿ ಕೇಳ್ಕೊಳಕತ್ತೀನಿ ಬಗ್ಗಿ ಬಗ್ಗಿ. ನಿನಗ್ ಬಾಳ ಮಂದಿ ವಿದ್ಯಾವಂತರದಾರ ಹಿಂದ. ನಮ್ಮ ಆನಂದ ಹೇಳ್ತಾನೆ, ನಮ್ಮ ಧಾರವಾಡ ಕೀರ್ತಿ ತಂದ ಆನಂದ ಮಸ್ತರವ. ಏನ ಅವನ್ ಕೊಟ್ಟು ಹೆಚ್ಚು ಕಡಿಮೆ ಒಬ್ಬರು ಹಿಡಿಯಾಕ ಹೆದರಾಗತ್ತಾರ, ಅಷ್ಟು ಡೇಂಜರ್ ಅದ ನಾವ. ಏನ ಅದು ಈ ಧಾರವಾಡ ಮಣ್ಣಿನೊಳಗೆ ಹುಟ್ಟಿದ ಗಂಡು ಗಲಿ ಭೀಮ ಇದ್ದಂಗವ. ಧಾರವಾಡ ಜಿಲ್ಲಾ ತಾಲೂಕಿನಾಗ ಕಣವಿ ಹೊನ್ನಾಪುರದಾಗ, ಧಾರವಾಡ ಜಿಲ್ಲಾ ತಾಲೂಕಿನಾಗ ಕಣವಿ ಹೊನ್ನಾಪುರಾಗ ಆದಿಶಕ್ತಿ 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 ಕರಿಯಂದಾಯ ಐತಿ ಕೇಳ ಸದಾ ನಮಗ. ಕುಂತಿ ಹೊಡೆದ ಗಂಡ ಇಲ್ಲದಂಗ ಈ ಕರ್ಣ ಹುಟ್ಟಿ ಬಂದ ನಿನ್ನ ಕುಂತಿ ಕಿವ್ಯಾಗ. ಮಗನ ಹೊಡೆದ ಗಂಡ ಇಲ್ಲದಂಗ ಈ ಕರ್ಣ ಬಂದ ಕೇಳ್ರಿ ಎಣ್ಣ ಕುಂತಿ ಕಿವ್ಯಾಗ. ಕೇಳ್ರಿ, ಪಯ್ಯ ಪಯ್ಯ ಮಾಡಬೇಡ ನನ್ನ ಮುಂದ. ನಿನ್ನೆ ಬೆಳತನ ಬೀರನ್ ಕೊಪ್ಪ ಬ್ಯಾಡಗಿ ತಾಲೂಕು ಅಲ್ಲಿ ಹಿಂಗ ಚೀರಾಡಿ ಬಂದೇನಿ. ಇಷ್ಟು ಚೀರಾಡಿ ಇವತ್ತು ನೋಡೋಣ. ಯಾರನ್ನು ಎದರಿಂದ ಪೂಜಿಸುವುದರಿಂದ 10 ಸುವರ್ಣ ದಾನ ಮಾಡಿದ ಫಲವು ಲಭಿಸುವುದು. ಹನುಮಂತಣ್ಣ ಉಳ್ಳಿಗೆರಿ ನಮ್ಮ ಕಲೆ ಕಂಡು 101 ರೂಪಾಯಿ ಕೊಟ್ಟರು, ತುಂಬಾ ಬರೀ ಅದೇ. ನೋಡು, ಅರ್ಥಗರ್ಭಿತವಾಗಿ ಹಾಡಂತ ಎದಕ್ಕೆ ಅನ್ನೋದಂದ್ರೆ ಇಲ್ಲಿ ಹೇಳ್ತಾನೆ ಕೇಳ. ರೊಕ್ಕ ಐತಂತ ಸೊಕ್ಕಿಲೆ ಮೆರಿಬೇಡ ಮಾನ್ಗಡಿ ಸಾಹುಕಾರ, ರೊಕ್ಕ ಐತಂತ ಸೊಕ್ಕಿಲೆ ಮೆರಿಬೇಡ ಮಾನ್ಗಡಿ ಸಾಹುಕಾರ, ದಿಕ್ಕ ಇಲ್ಲದ ಬಡವರ ಮ್ಯಾಲ ನಡ್ಸ್ಬಾರ್ದ ದರ್ಬಾರ, ದಿಕ್ಕ ಇಲ್ಲದ ಬಡವರ ಮ್ಯಾಲ ನಡ್ಸ್ಬಾರ್ದ ದರ್ಬಾರ.
ಬರ್ಕೋ ಬರ್ಕೋ, ಈಗ ಬರ್ಕೋ, ಮುಂಜಾನೆದ್ದ ಓದ್ಕೋದನ್ ಚಂದಗೆ ಏನೇನ್ ಬರ್ದಿದ್ದೆ ಅನ್ನೋದು. ರೊಕ್ಕ ಐತಂತ ಸೊಕ್ಕಿಲೆ ಮೆರಿಬೇಡ ಮಾನ್ಗೇಡಿ ಸಾವ್ಕಾರ, ರೊಕ್ಕ ಐತಂತ ಸೊಕ್ಕಿಲೆ ಮೆರಿಬೇಡ ಮಾನ್ಗೇಡಿ ಸಾವ್ಕಾರ, ದಿಕ್ಕ ಇಲ್ಲದ ಬಡವರ ಮ್ಯಾಲ ನಡ್ಸ್ಬಾರ ದರ್ಬಾರ, ದಿಕ್ಕ ಇಲ್ಲದ ಬಡವರ ಮ್ಯಾಲ ನಡ್ಸ್ಬಾರ ದರ್ಬಾರ. 100 ಹತ್ತಂಗ ಊರಾಗ ನಡ್ಸಿ ನೀ ಬಡ್ಡಿ ವ್ಯವಹಾರ. ಖಾದಿ ಅರಿವಿ ಹಾಕಿ ಕಾರ್ಯಾಗ ಮೆರಿತಿದಿ ನಿನಗೆ ಲೋಕನಿಕರ. ಏನೇನ್ ತೆಗಿತಾನೋ ಏನೇನಿಲ್ಲೋ ಅವಂಗಟ್ಟ ಶೇಟರ್ ತೆಗಿ ಅಂತ ಹೇಳಕತ್ತ ಎಷ್ಟು ತಂಡ ಎತ್ತೈತಿ ನೋಡವ್. ಶೇಟರ್ ತೆಗಿವಲ್ಲ ನಾವು, ಬಗ್ಗಿ ಬಗ್ಗಿ ಗೂಗಲ್ ತೆಗಿಯಾಕತ್ತಾನ. ಕೇಳ, ಬಾಯಿಗೆ ಬಂದಂಗ ಬೈತಿದಿ ನೀನು ಭಿಕ್ಷ ಬೇಡುವ ಭಿಕ್ಷುಕಗ, ನಾಯಿ ಬೊಗಳಿದಂಗ ಬೊಗಳ್ತಿದಿ ನೀನು ದುಡಿಯಾಳಿನ ಕಂಡಾರ, ನಾಯಿ ಬೊಗಳಿದಂಗ ಬೊಗಳ್ತಿದಿ ನೀನು ದುಡಿಯಾಳಿನ ಕಂಡಾರ. ಕಂಡರು ಬೋಳಿಸಿ ಕಳ್ಸ್ಯಾನ ಬಾವ ಬೆಳ್ಳಿ ಬಂಗಾರ, ಏ ಕಂಡರು ಬೋಳಿಸಿ ಕಳ್ಸ್ಯಾನ ಬಾವ ಬೆಳ್ಳಿ ಬಂಗಾರ. ಗಳಿಸಿದಿನಲ್ಲ ಬೆಳೆಸಿನ ಅಂತಿದಿ ಸಿರವಲ್ಲು ಈ ಶರೀರ, ಗಳಿಸಿದಿನಲ್ಲ ಬೆಳೆಸಿನ ಅಂತಿದಿ ಸಿರವಲ್ಲು ಈ ಶರೀರ. ಮತ್ತು ಮಿಷಿನ್ ಹಿಡ್ಕೊಂತ ನೋಡು. ಬೇಡ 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 ತಮ್ಮ, ಅವ ಮಕ್ಕಳಾಗತ್ತ ನೋಡಿ, ಏರ್ಸೇರಿ ಏರ್ಸವನ್ ಮ್ಯಾಲ. ದಾನ ಧರ್ಮ ಮಾಡುವ ಧರ್ಮ ಬೇಡು ನಂಬುತ್ತಾರ ಊರ್ ಜನರ, ಉಸಿರು ಹೋದ ಮೇಲೆ ಉಳಿದೈತಿ ನೋಡ್ರಿ ಪುಣ್ಯವಂತರ ಹೆಸರ, ಉಸಿರು ಹೋದ ಮೇಲೆ ಉಳಿದೈತಿ ನೋಡ್ರಿ ಪುಣ್ಯವಂತರ ಹೆಸರ. ಮಾನವ ಜನ್ಮಕ್ಕ ಒಯ್ಯದ ಬಾಳ ಕರುಣಾಕಾರ, ಮಾನವ ಜನ್ಮಕ್ಕ ಒಯ್ಯದ ಕರುಣಾಕಾರ.
ನಮಸ್ಕಾರ ಮಾಡ್ತಾರ ಮುಂದೆ ಬಂದಾಗ ಹಿಂದೆ ನಿಂತ ಉಗುಳತಾರ. ನಮಸ್ಕಾರ ಮಾಡ್ತಾರ ಮುಂದೆ ಬಂದಾಗ ಹಿಂದೆ ನಿಂತ ಉಗುಳತಾರ. ಕರ್ನಾಟಕ ರಾಜ್ಯ ಉತ್ತರ ಕರ್ನಾಟಕದೊಳಗ ನಮ್ಮ ಪೇಡ ನಗರಿ ಧಾರವಾಡ ಶಹರ. ಕರ್ನಾಟಕ ರಾಜ್ಯದಾಗ ಉತ್ತರ ಕರ್ನಾಟಕದಾಗ ನಮ್ಮ ಪೇಡ ನಗರಿ ಧಾರವಾಡ ಶಹರ. ಎಷ್ಟೋ ಮಂದಿ ಇಲ್ಲಿ ವಿದ್ಯೆ ಕಲಿತವರು ಎಣ್ಣಾಗ್ಯಾರ ಉದ್ಧಾರ. ಎಷ್ಟೋ ಮಂದಿ ಇಲ್ಲಿ ವಿದ್ಯೆ ಕಲಿತರು ಹೋದವರು ಆಗ್ಯಾರ ಉದ್ಧಾರ.
ರೊಕ್ಕ ಐತಂತ ಸೊಕ್ಕಿಲೆ ಮೆರಿಬ್ಯಾಡ ಮಾನ್ಗೆಡಿ ಸಾವುಕಾರ. ರೊಕ್ಕ ಐತಂತ ಸೊಕ್ಕಿಲೆ ಮೆರಿಬ್ಯಾಡ ಮಾನ್ಗೆಡಿ ಸಾವುಕಾರ. ರೊಕ್ಕ ಇಲ್ಲದ ಬಡವರ ಮ್ಯಾಲ ದರ್ಬಾರ. ರೊಕ್ಕ ಇಲ್ಲದ ಬಡವರ ಮ್ಯಾಲ.
ಕುಡಿ ಕುಡಿ ಕುಡಿ.